ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ತೆಂಗಿನಕಾಯಿ ಹಾಲು ಮತ್ತು ಬೆಲ್ಲ ಮತ್ತು ಒಂದು ಕಪ್ಪು ಅಕ್ಕಿ ಹಿಟ್ಟಲ್ಲಿ ತುಂಬಾ ರುಚಿಕರವಾಗಿರುವಂಥ ಸ್ವೀಟ್ ರೆಸಿಪಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸಾಫ್ಟಾಗಿ ಮೆತ್ತಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಚಿಕ್ಕ ಮಕ್ಕಳು ಏನಾದರೂ ಸ್ವೀಟ್ ಇಷ್ಟಪಡೋರು ಇದ್ದರೆ ಈ ಥರ ಮಾಡಿಕೊಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ಸಾಫ್ಟಾಗಿ ಬಿರುಸಾಗಿರಂಗಿಲ್ಲ, ಮೆತ್ತಗೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ರೆಸಿಪಿ ವಿಡಿಯೋ ತುಂಬ ಬರ್ತಾವು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ತುಂಬಾ ಮೆತ್ತಗಾಗಿ ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಪ್ಪು ಅಕ್ಕಿ ಹಿಟ್ಟು, ಒಂದು ಕಪ್ಪು ಬೆಲ್ಲ, ಎರಡು ಕಪ್ಪು ತೆಂಗಿನಕಾಯಿ ಹಾಲು ಹಾಕಿ ಮಾಡಿರುವಂಥ ಸ್ವೀಟ್ ರೆಸಿಪಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಮೆತ್ತಗಿರುವಂತಹ ಸ್ವೀಟ್ ರೆಸಿಪಿ ತುಂಬಾ ಈಸಿಯಾಗಿರುತ್ತೆ. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಸಾಫ್ಟಾಗಿ ತುಂಬ ಮೆತ್ತಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ತಗೊಂಡಿದ್ದೀನಿ. ನಂತರ ಒಂದು ಕಪ್ಪು ಅಕ್ಕಿ ಹಿಟ್ಟು, ಸೋಸಿ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟು, ಒಂದು ಕಪ್ಪು ಬೆಲ್ಲ. ಬೆಲ್ಲವನ್ನು ಸ್ವಲ್ಪ ತೆರೆದು ಇಟ್ಕೊಂಡಿದ್ದೀನಿ, ಅಂದರೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ನಂತರ ಹಸೆ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಕಪ್ಪು ಹಸೆ ತೆಂಗಿನಕಾಯಿ, ಒಂದು ಗ್ಲಾಸ್ ನೀರು, ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ, ಹಾಗೆ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮ್, ಗೋಡಂಬಿ. ತುಂಬಾ ರುಚಿಯಾಗಿರುತ್ತೆ ಸಿಂಪಲ್ಲಾಗಿ. ಇವಾಗ ನಾನು ಮಿಕ್ಸರ್ ಜಾರ್ದೊಳಗೆ ಹಸೆ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಅಂದರೆ ಹಸೆ ತೆಂಗಿನಕಾಯಿ ಹಾಲನ್ನ ತೆಗಿಬೇಕಲ್ವ, ಹಾಗಾಗಿ ಒಂದು ಕಪ್ಪಷ್ಟು ತೆರೆದಿಟ್ಕೊಂಡಿರುವಂಥ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿನ ಈ ಥರ ಹಾಕ್ಕೊಂಡಾದ್ಮೇಲೆ ಇವಾಗ ಮೂರು ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಇದಿಷ್ಟು ನೀರು ಹಾಕ್ಕೊಂಡು ಸಣ್ಣದಾಗಿ ಪೇಸ್ಟ್ ಥರ ಇದನ್ನು ರುಬ್ಕೋಬೇಕು. ಅಂದರೆ ಹಾಲು ಚೆನ್ನಾಗಿ ದಟ್ಟವಾಗಿ ಬರುತ್ತೆ. ನೋಡಿ, ಈ ಥರ ಇರುತ್ತೆ ನೋಡಿ. ಇವಾಗ ನಾನಿಲ್ಲಿ ಒಂದು ವಸ್ತ್ರನ ತೊಗೊಂಡಿದ್ದೀನಿ, ಒಂದು ಕಾಟನ್ ಅರ್ಬಿ ತೆಳುವಾಗಿರೋದನ್ನು ತಗೊಳ್ಳಿ. ಹಾಗೆ ಒಂದು ಪಾತ್ರೆ ಕೂಡ ಇಟ್ಕೊಂಡಿದ್ದೀನಿ. ನಂತರ ಪಾತ್ರೆ ಮೇಲ್ಗಡೆ ಈ ಥರ ವಸ್ತ್ರವನ್ನು ಹಾಕೊಂಡ್ಬಿಟ್ಟು ನೋಡಿ ಸೋಸಬೇಕು. ಹಾಗಾಗಿ ನೋಡಿ, ರುಬ್ಬಿರೋ ಅಂಥ ಹಸೆ ತೆಂಗಿನಕಾಯಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಹಾಲು ಮಾತ್ರನ ತೆಕ್ಕೊಳ್ಬೇಕು. ನೋಡಿ, ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ, ಹಾಗೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಸ್ವೀಟ್ ನೋಡಿ, ಈ ಸ್ವೀಟ್ ತಿನ್ನಲಿಕ್ಕೆ ಇಷ್ಟಪಡೋರಿದ್ದರೆ ಈ ಥರ ಮಾಡಿಕೊಡಿ. ನೋಡಿ, ಈ ಥರ ನೋಡಿ ಹಿಂಡಿ ಹಾಲನ್ನೆಲ್ಲ ತೆಗಿಬೇಕು.
ನೋಡಿ, ಈ ಥರ ದಪ್ಪದಾಗಿ, ಅಂದರೆ ಫಸ್ಟ್ ಟೈಮ್ ನಾವು ಹಾ ನೀರು ಹಾಕಿ ಈ ಥರ ರುಬ್ಬಿ ಹಾಕಿರೋದು ಸ್ವಲ್ಪ ದಪ್ಪದಾಗಿಯೇ ಬರುತ್ತೆ. ಎರಡನೇ ಸರ್ತಿಗೆ ನಾವು ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮತ್ತೆ ನಾವು ಇದು ಮಾಡ್ತೀವಲ್ವ, ಆವಾಗ ಸ್ವಲ್ಪ ಕಡಿಮೆನೇ ಬರುತ್ತೆ ನೋಡಿ. ನೋಡಿ, ಈ ಥರ ಕಂಪ್ಲೀಟಾಗಿ ಎಲ್ಲವನ್ನು ಹಾಲು ತೆಗೆಯೋ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಹಾಕಲಿಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಫಸ್ಟ್ ಟೈಮ್ ನಾವು ಹಾಕಿದ ಅಂದರೆ ತೆಗೆದಿಟ್ಕೊಂಡಿರುವ ಹಾಲು ಸ್ವಲ್ಪ ದಪ್ಪದಾಗಿ ಬರುತ್ತೆ ನೋಡಿ, ಈ ಥರ ದಪ್ಪದಾಗಿರುತ್ತೆ. ನಂತರ ಎರಡನೇ ಸರ್ತಿ ಈ ಥರ ನಾವು ನೀರು ಹಾಕಿ ಮಾಡ್ಕೋತೀವಲ್ವ, ಸ್ವಲ್ಪ ತೆಳುವಾಗಿ ಬರುತ್ತೆ. ಹಾಗಾಗಿ ನಾನು ಸಪ್ರೇಟಾಗಿ ಇಡಲಿಕ್ಕೆ ಇನ್ನೊಂದು ಪಾತ್ರೆಯನ್ನು ಯೂಸ್ ಮಾಡಿದ್ದೀನಿ. ನಂತರ ಅದು ಸ್ವಲ್ಪ ಹಿಂಡಿರೋದನ್ನು ತೆಗೆದುಬಿಟ್ಟು ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡು ಮತ್ತೆ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡು ಮತ್ತು ಇದೇ ರೀತಿಯೇ ಒಂದೆರಡರಿಂದ ಮೂರು ರೌಂಡನ್ನು ತಿರುಗಿಸ್ಕೊಂಡು ಪೇಸ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಇದನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಗಿಂತ ಸ್ವಲ್ಪನೇ ಕಡಿಮೆನೇ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ಏನಿಲ್ಲ, ಸ್ವಲ್ಪ. ನೋಡಿ, ಇವಾಗ ಇದನ್ನು ಕ್ಲೋಸ್ ಮಾಡಿ ಒಂದೆರಡು ಮೂರು ರೌಂಡು ತಿರುಗಿಸ್ಕೊಂಡ್ರೆ ಇದು ಕೂಡ ಸ್ವಲ್ಪ ತೆಳುವಾಗಿ ಹಾಲು ಬರುತ್ತೆ. ಇವಾಗ ಸೇಮ್ ಅದೇ ವಸ್ತ್ರವನ್ನು ನೋಡಿ ಈ ಥರ ಇಟ್ಕೊಂಡು ಮತ್ತೆ ನಾನು ಹಾಲನ್ನು ಸಪ್ರೇಟಾಗಿ ತೆಗೆದು ಇಡ್ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೆಳಗಡೆ ಸ್ವಲ್ಪ ಹಾಗೆ ಉಳ್ಕೊಂಡಿರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಮತ್ತು ಇದನ್ನು ಸೋಸ್ಕೊಳ್ಬೇಕು. ಅಂದರೆ ಸೋಸಿದರೆ ಸ್ವಲ್ಪ ತೆಳುವಾಗಿರುವಂಥ ಹಾಲು ಕೂಡ ಬರುತ್ತೆ ನೋಡಿ. ಅಂದರೆ ಇದಕ್ಕೆ ಯಾವುದೇ ಥರದ ನೀರನ್ನು ಜಾಸ್ತಿ ಸೇರಿಸ್ಕೋಬಾರ್ದು, ಇದು ತೆಂಗಿನ ಹಾಲಲ್ಲೇ ಆಗಿ ಆಗಬೇಕಲ್ವ. ಹಾಗಾಗಿ ನೋಡಿ ಈ ಥರ ಹಿಂಡಿ ಹಾಲನ್ನೆಲ್ಲ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಇದಿಷ್ಟು ಅಂದರೆ ಒಂದು ಕಪ್ಪಷ್ಟು ಹಾಲು ಬರುತ್ತೆ ಇದರಲ್ಲಿ. ನೋಡಿ, ಇದು ಸ್ವಲ್ಪ ತೆಳುವಾಗಿಯೇ ಹಾಲು ಬರುತ್ತೆ ನೋಡಿ, ಅದು ಸ್ವಲ್ಪ ದಪ್ಪದಾಗಿರುತ್ತೆ, ಇದು ಸ್ವಲ್ಪ ತೆಳುವಾಗಿ ಬರುತ್ತೆ. ಇವಾಗ ಇದಕ್ಕೆ ಅಂದರೆ ಫಸ್ಟ್ ನಾವು ತೆಗೆದಿಟ್ಕೊಂಡಿರುವಂಥ ದಪ್ಪ ಹಾಲದ್ರೊಳಗೆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ ನೋಡಿ.
ಇವಾಗ ಇದಕ್ಕೆ ಒಂದು ಕಪ್ಪು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಸ್ವೀಟು ಜಾಸ್ತಿ ಇಷ್ಟಪಡೋರಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಇಷ್ಟಪಡೋರಿದ್ದರೆ ಸ್ವಲ್ಪ ನೋಡಿ ಕಡಿಮೆ ಹಾಕ್ಕೊಳ್ಬೇಕು. ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರುವಂಥ ತೆಂಗಿನ ಹಾಲಲ್ಲಿ ಬೆಲ್ಲವನ್ನು ಸೇರಿಸ್ಕೊಂಡಿರೋ ಸೇರಿಸ್ಕೊಂಡು ಆದಮೇಲೆ ಇವಾಗ ಅಕ್ಕಿ ಹಿಟ್ಟು ನೋಡಿ, ಇದಿಷ್ಟು ಅಕ್ಕಿ ಹಿಟ್ಟನ್ನು ಇದು ಕೂಡ ಇವಾಗ ಉಳಿದಿರುವಂಥ ತೆಂಗಿನಕಾಯಿ ಹಾಲು ಹಾಕ್ತಾಯಿದ್ದೀನಿ ನೋಡಿ. ಮೇಲ್ಗಡೆ ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ, ಅಕ್ಕಿ ಹಿಟ್ಟು, ನಂತರ ತೆಂಗಿನಕಾಯಿ ಹಾಲು ಒಟ್ಟಿಗೆ ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಗಟ್ಟಿ ಅಂದರೆ ಗಂಟು ಗಂಟಾಗಿರುತ್ತೆ, ಹಿಟ್ಟು ಹಾಕಿರ್ತೀವಲ್ವ ಸ್ವಲ್ಪ, ಹಾಗಾಗಿ ಸ್ವಲ್ಪ ಗಂಟು ಗಂಟಾಗಿರ್ತೈತಿ. ಅದು ಎಲ್ಲನೂ ಹೋಗಿಸ್ಕೋಬೇಕು. ಅಂದರೆ ಈ ಥರ ನೋಡಿ ಕೈ ಆಡಿಸ್ತಾನೆ ಇರಿ ಹಾಕಾದ್ಮೇಲೆ. ನೋಡಿ, ಇವಾಗ ಎಲ್ಲವೂ ಚೆನ್ನಾಗಿ ಹೊಂದ್ಕೊಂಡಿದೆ. ಅಂದರೆ ಬೆಲ್ಲ, ಅಕ್ಕಿ ಹಿಟ್ಟು ಮತ್ತು ತೆಂಗಿನಕಾಯಿ ಹಾಲು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ದಟ್ಟವಾಗಿರುತ್ತೆ, ದಟ್ಟ ಕೂಡ ಇರುತ್ತೆ, ಹಾಗೆ ತೆಳು ಕೂಡ ಇರುತ್ತೆ, ಅದಕ್ಕೇನಿಲ್ಲ. ನೋಡಿ, ಇವಾಗ ಪಾತ್ರೆದ್ರೊಳಗೆ ಹಾಕ್ತಾಯಿದ್ದೀನಿ. ಅಂದರೆ ಬೆಲ್ಲವನ್ನು ಹಾಕಿರುವಂಥದ್ದನ್ನು ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಇದನ್ನು ಕೈ ಆಡಿಸ್ತಾನೆ ಬರ್ರಿ. ಅಂದರೆ ಸ್ವಲ್ಪ ಸ್ವಲ್ಪ ಇದು ಗಟ್ಟಿ ಆಗ್ತಾ ಬರುತ್ತೆ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಜಾಸ್ತಿ ಏನಿಲ್ಲ, ಒಂದು ಟೇಬಲ್ ಸ್ಪೂನ್ ಇದ್ದರೆ ಸಾಕು.
ನೋಡಿ, ಒಂದು ಟೇಬಲ್ ಸ್ಪೂನು ತುಪ್ಪ ಹಾಕೊಂಡಾದಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಅಂದರೆ ಸಣ್ಣ ಉರಿ ಇಟ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿ ಆಗೋ ಹಾಗೆ ಈ ಥರ ಕೈ ಆಡಿಸ್ತಾ ಇರಬೇಕು. ಅಂದರೆ ತಳ ಹಿಡಿಯೋ ಚಾನ್ಸ್ ಕೂಡ ಇರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಈ ಥರ ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡಿ, ಇದಿಷ್ಟು ಗಟ್ಟಿ ಆಗೈತಿ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿದು. ಪೂರ್ತಿಯಾಗಿ ತಳ ಎಲ್ಲ ಬಿಟ್ಕೋಬೇಕು. ಅಲ್ಲಿವರೆಗೂ ಸಣ್ಣ ಉರಿ ಇಟ್ಕೊಂಡು ಇದನ್ನು ಕೈ ಆಡಿಸ್ತಾನೆ ಇರಿ. ಅಂದರೆ ಮೆತ್ತಗೆ ಚೆನ್ನಾಗಿರುತ್ತೆ. ಇವಾಗ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿರುವಂಥ ಬಾದಾಮ್ ಗೋಡಂಬಿನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಮತ್ತೆ ಒಂದು ಹತ್ತು ನಿಮಿಷ ಆದಮೇಲೆ ಈ ಥರ ಆಗ್ತಾ ಬರುತ್ತೆ. ಇನ್ನೂ ಗಟ್ಟಿ ಆಗಬೇಕಿದು. ನೋಡಿ, ಈ ಥರ ಪೂರ್ತಿಯಾಗಿ ಪಾತ್ರೆಗೆ ಹತ್ಕೋಬಾರ್ದು, ಅಂದರೆ ತಳ ಸ್ವಲ್ಪನೂ ಹಿಡ್ಕೊಳ್ಬಾರ್ದು. ಈ ಥರ ತಳ ಎಲ್ಲ ಪೂರ್ತಿಯಾಗಿ ಬಿಟ್ಕೊಂಡ್ರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಈ ಥರ ನಾವು ಮಾಡ್ಕೊಳ್ತಾ ಇರಬೇಕು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ. ಇವಾಗ ಕೈಲಿಂದ ಸ್ವಲ್ಪ ಹಿಡಿದ್ರೆ ಕೈಗೆ ಹತ್ಕೋಬಾರ್ದು. ಈ ಥರ ನೋಡಿ ಜಲ್ಲಿಗತೆ ಈ ಥರ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ಕೈಗೆ ಹತ್ಕೋಬಾರ್ದು. ನೋಡಿ, ಈ ಥರ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಇವಾಗ ಚೆನ್ನಾಗಿ ಇದು ನೋಡಿ ಗಟ್ಟಿ ಆಗಿದೆ. ಅಂದರೆ ಇದಿಷ್ಟು ಜಾಸ್ತಿ ಗಟ್ಟಿ, ಪೂರ್ತಿಯಾಗಿ ಗಟ್ಟಿ ಏನಾಗಂಗಿಲ್ಲ, ಸ್ವಲ್ಪ ಮೆದುವಾಗಿ ಸಾಫ್ಟಾಗಿರುತ್ತೆ. ಇವಾಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಅದಕ್ಕೆ ತುಪ್ಪನ ಸವರಿ ಇಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ನಾವು ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ದೊಡ್ಡದಾಗೇ ಇರುತ್ತೆ. ಹಾಗಾಗಿ ನಾವು ಪ್ರತಿಯೊಂದನ್ನು ತೋರಿಸಿ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ವಿಡಿಯೋ ದೊಡ್ಡದಾಗೇ ಇರುತ್ತೆ. ಮಾಡೋ ಟೈಮ್ದಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗೇ ಆಗಿಬಿಡುತ್ತೆ, ಇದು ಬೇಗ ಆಗಿಬಿಡುತ್ತೆ. ನೋಡಿ, ಇವಾಗ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ನೋಡಿ ತಳ ಸ್ವಲ್ಪನೂ ಹಿಡಿಬಾರ್ದು, ತುಂಬ ಚೆನ್ನಾಗಿರುತ್ತೆ. ಹಾಕ್ಕೊಂಡು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ನಾವು ಕಟ್ ಮಾಡ್ಕೊಳ್ಬೋದು.
ನೋಡಿ, ಇವಾಗ ಒಂದು ಅರ್ಧ ಗಂಟೆ ಆಗಬೇಕು. ಸ್ವಲ್ಪ ಬಿಸಿ ಎಲ್ಲ ಆರಾದಮೇಲೆ ಒಂದು ಅರ್ಧ ಗಂಟೆ ಆಗಬೇಕು. ನಾವು ಅಂದರೆ ಇವಾಗ ನಾನು ತೋರಿಸ್ಬೇಕಲ್ವ, ಹಾಗಾಗಿ ಒಂದು ಹತ್ತು ನಿಮಿಷ ಅಷ್ಟೇ. ಇನ್ನೂ ಸೊ ಪೂರ್ತಿಯಾಗಿ ಅಷ್ಟು ಗಟ್ಟಿ ಆಗಿರಲಿಲ್ಲ ಇದು, ಹಾಗಾಗಿ ಸ್ವಲ್ಪ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವೇನಾದರೂ ಮಾಡಿದರೆ ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಗಟ್ಟಿಯಾಗಿರಂಗಿಲ್ಲ, ಮೆತ್ತಗಿರುತ್ತೆ ಇದು. ನೋಡಿದ್ರಲ್ವ, ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಈ ಥರ ನೀವು ಒಂದು ಸರ್ತಿ ಸ್ವೀಟ್ ಜಾಸ್ತಿ ಇಷ್ಟಪಡೋರಿದ್ದರೆ ಒಂದು ಸರ್ತಿ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ರುಚಿ ಅಂತೂ ಸೂಪರಾಗಿತ್ತು. ಹಾಗೆ ಚಿಕ್ಕ ಮಕ್ಕಳಿಗೆ ಏನಾದರೂ ಇದ್ದರೆ, ಅಂದರೆ ಸ್ವೀಟು ತುಂಬ ಇಷ್ಟಪಡುವಂಥ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಹೆಲ್ತಿ ಕೂಡ. ನೋಡಿದ್ರಲ್ವ, ಸಿಂಪಲ್ಲಾಗಿ ನೀವು ಒಂದು ಸರ್ತಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ರೆಸಿಪಿ ವಿಡಿಯೋ ತುಂಬ ಬರ್ತಾವು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇದಿಷ್ಟ ಆದಮೇಲೆ ಬಾದಾಮ್ ಅಥವಾ ಗೋಡಂಬಿನ ಮೇಲ್ಗಡೆ ನೀವು ಹಾಕೊಳ್ಳಿ. ನೋಡಿ, ಇವಾಗ ನಾನು ಹಾಕಿ ತೋರಿಸ್ತಾ ಇದ್ದೀನಿ.